ದ್ವಿಯಂಪಿ ಮುಕ್ಕಹೇದಂ ಜಾಣೆ ಪಾವನದಿ ಜಮ್ಮುನಿ ನಿಯಮ ತಮ್ಮ ಪಯತ್ ಚಿತ್ತ ಜೋಯಂ ಜಾಣಂ ಸಮಭಸ್ಯ. ಇಲ್ಲಿ ಏನು ಹೇಳ್ತಾರಂದ್ರೆ, ಮೋಕ್ಷದ ಕಾರಣಗಳನ್ನು ಹೊಂದಲು ಧ್ಯಾನದ ಪ್ರೇರಣೆ ಮಾಡ್ತೈತಿ. ಹೌದನಿಲ್ಲ? ನಮಗೆಲ್ಲರಿಗೂ ಆ ಪ್ರೇರಣೆ ಇರಲಿಲ್ಲ ಅಂದ್ರೆ ಧ್ಯಾನ ಮಾಡೋಕ್ಕೆ ಆಗೋದಿಲ್ಲ. ಮುನಿ ಜನರು ಎರಡು ಪ್ರಕಾರದ ಧ್ಯಾನ ಮಾಡ್ತಾರೆ. ಮೋಕ್ಷದ ಕಾರಣಗಳನ್ನು ನಿಯಮದಿಂದ ಧ್ಯಾನದಲ್ಲಿ ಕೂಡ ಹೊಂದಿರ್ತಾರೆ. ಆದ್ದರಿಂದ ಮೋಕ್ಷ ಅಭಿಲಾಷಿಗಳು ಸಾವಧಾನದಿಂದ ಧ್ಯಾನದಲ್ಲಿ, ನೀವೆಲ್ಲ ಮೋಕ್ಷ ಅಭಿಲಾಷಿಗಳು, ನೀವು ಅಭಿಲಾಷೆ ಭಾಳ ಐತಿ ನಿಮ್ಮ ಕಡೆ, ನಿಮಗೆ ಒಳ್ಳೆಯವ್ರು ಸಿಕ್ಕಿಲ್ಲ ಅಷ್ಟೇ. ನೀವು ಏನು ಮಾಡ್ಬೇಕನ್ನೋದು ನಿಮಗೆಲ್ಲ ಇರ್ತದೆ. ನಿಮಿತ್ತ ಚಲೋ ಸಿಕ್ತು ನಿಮ್ಮ ಆತ್ಮ ಪರಮಾತ್ಮನ ಆಗ್ತೈತಿ. ಆದರೆ ಎಲ್ಲ ಕಡೆ ಬಂಧನದೊಳಗೆ ಸಿಕ್ಕೊಂಡು ನಾವು ಸಂಸಾರ ಬಂಧನ ಅಂತಾರೆ ಇದಕ್ಕೆ. ಎಲ್ಲಿ ಹೋದರೂ ಮುಳ್ಳು, ಎಲ್ಲಿ ಹೋದರೂ ಬೇಲಿ, ಎಲ್ಲಿ ಹೋದರೂ ಕಳ್ಳಿ, ಎಲ್ಲಿ ಹೋದರೂ ಸಣ್ಣ ಸಣ್ಣ ಎಲ್ಲ ಕಡೆಯೂ ಕಲ್ಲು ಮುಳ್ಳು ಇರೋದ್ರಿಂದ ನಿಮಗೆ ಧ್ಯಾನ ಹೇಗೆ ಮಾಡಬೇಕು, ಸಾವಧಾನದಿಂದ ಮಾಡ್ಕೊಳ್ಬೇಕು, ಅಭ್ಯಾಸ ಮಾಡಬೇಕು ಅಂತಂದು ಎಲ್ಲ ಕ್ರಿಯೆನೂ ಸಾವಧಾನದಿಂದ ಮಾಡಬೇಕು. ಅಂದ್ರೆ ಎಲ್ಲ ಕ್ರಿಯೆಗಳನ್ನು ತ್ಯಾಗ ಮಾಡಬೇಕು, ಎಲ್ಲ ವಿಷಯ ಕಸಗಳನ್ನು ತ್ಯಾಗ ಮಾಡಬೇಕು. ಅಂದ್ರೆ ಧ್ಯಾನ ಹತ್ತತಿ. ಇಲ್ಲ ಅಂದ್ರೆ ಧ್ಯಾನನೇ ಹತ್ತೋದಿಲ್ಲ. ಧ್ಯಾನ ಹತ್ತತ್ತೇನ್ರಿ? ಹತ್ತೋದೇನಿಲ್ಲ. ಧ್ಯಾನ ಯಾಕೆ ಹತ್ತೋದಿಲ್ಲ? ಅಷ್ಟು ಮೋಹ ಕರ್ಮ ನಿಮಗೆ, ಅಷ್ಟು ರಾಗ ತುಂಬಿ ತುಳುಕ್ತೈತಿ. ಎಲ್ಲಿ ನೋಡಿದ್ರೆ ಬರೀ ರಾಗನ, ಅದು ಜಕ್ಕೊಂಡು ಹೋಗ್ತೈತಿ, ಎಳ್ಕೊಂಡು ಹೋಗ್ತೈತಿ, ನಿಮ್ಮನ್ನ ಕುಂದ್ರಿಸ್ಕೊಡಂಗಿಲ್ಲ, ನಿಲ್ಲಿಸ್ಕೊಡಂಗಿಲ್ಲ, ಸಮಾಧಾನನೇ ಇಲ್ಲ ಅದಕ್ಕೆ. ಅದಕ್ಕೆ ಸಮಾಧಾನ ಆಗ್ಬೇಕಂದ್ರೆ ಏನು ಮಾಡಬೇಕು? ಎಲ್ಲ ಕ್ರಿಯೆಗಳನ್ನು ನಿಲ್ಲಿಸ್ಬೇಕು. ಅದನ್ನು ಜಾಸ್ತಿ ಮೋಹ ಇಟ್ಕೊಳ್ಬಾರ್ದು. ಅದನ್ನು ಎಷ್ಟು ಮೋಹ ಕಡಿಮೆ ಮಾಡ್ಕೊತೀವಿ ನಿಮ್ಗೆ ಅಲ್ಲಿ ಧ್ಯಾನ ಹತ್ತೈತಿ. ಧ್ಯಾನ ಆಗಲೇಬೇಕು. ಧ್ಯಾನ ಆದ್ರೆ ನಿಮಗೆ ಒಳ್ಳೆ ಸಂಸ್ಕಾರ ಸಿಗ್ತಾ ಇದೆ. ಅದಕ್ಕೆ ಮೋಕ್ಷ ಧ್ಯಾನದಲ್ಲಿಯೂ ಕೂಡ ಇರ್ತದೆ. ಮೋಕ್ಷಕ್ಕೆ ಹೋಗ್ಬೇಕಂದ್ರೆ ಮೊದಲ ಧ್ಯಾನ ಮಾಡಬೇಕು. ಧ್ಯಾನ ಮಾಡಿದ್ರೆ ಮೋಕ್ಷ ಇರ್ತದೆ. ಅಲ್ಲಿ ಹೋದ ನಂತರ ಕೂಡ ಧ್ಯಾನದ ಮುದ್ರನೇ ಇರ್ತದೆ. ಯಾರಿಗೆ? ಸಿದ್ಧ ಭಗವಂತರಿಗೆ, ನಿರಾಕಾರವಾಗಿರ್ತಾರೆ. ನಾವು ಎಲ್ಲರೂ ಅಹಿಂಸಾ ಪಾಲನೆ ಮಾಡಬೇಕು. ಮೊದಲ ಏನು ಮಾಡ್ಬೇಕು? ಅಹಿಂಸಾ ಪಾಲನೆ ಮಾಡೋಕ್ಕಾಗಲಿಲ್ಲ ಅಂದ್ರೆ ನಿಂಗೆ ಧ್ಯಾನ ಹತ್ತೋದಿಲ್ಲ. ನೀ ಯಾರು ಹಿಂಸಾ ಮಾಡ್ತೀನಿ ಅಂತೇಳಿ ಮನುಷ್ಯನ ಬಂತು, ನೀ ಎಷ್ಟು ಧ್ಯಾನ ಮಾಡಿದ್ರು ವ್ಯರ್ಥ ಅದು. ಮನುಷ್ಯನಾಗೆಲ್ಲ ಕೊಳಕಿಟ್ಕೊಂಡು ಧ್ಯಾನ ಮಾಡೋಕೆ ಹೋಗ್ಬೇಡ. ಮನುಷ್ಯ ಎಲ್ಲ ಹೊರಗೆ ತೆಗೆಯೋದು, ಒಳಗೆ ಹೋಗ್ತಾ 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 ಅಲ್ಲಿ ಕಾಣೋದೇ ಪರಮಾತ್ಮ. ಹೊರಗೆಲ್ಲ ಕಾಣೋದು ಎಲ್ಲ ಚರ್ಮ ಅದು, ಹೊರಗೆಲ್ಲ ಕಾಣೋದು ಇಂದ್ರಿಯಗಳು, ಹೊರಗೆಲ್ಲ ಕಾಣೋದು ವಿಷಯ ಕಷಾಯಗಳು. ಒಳಗೆ ಹೋಗ್ಬೇಕು, ಹೊರಗಿಂದೆಲ್ಲ ತ್ಯಾಗ ಮಾಡು. ಒಳಗೆ ಮಿಥ್ಯಾತ್ವ ಇಟ್ಕೊಂಡು ಧ್ಯಾನ ಮಾಡ್ತೀವಿ ಅಂದ್ರೆ ನಿನಗೆ ಧ್ಯಾನ ಆಗುತ್ತಂತ ಯಾರೂ ಹೇಳೋದಿಲ್ಲ. ಒಳಗಿನ ಮಿಥ್ಯಾತ್ವನ ತೆಗೆದು ಕಿತ್ತು ಹಾಕೋದು.
ಎಲ್ಲಿವರೆಗೆ ಮಿಥ್ಯಾತ್ವ ಅಂಶ ಇತ್ತಪ್ಪ ಅಂತಂದ್ರೆ ಮ್ಯಾಲ ಕೂತ್ಕೊಂಡಿದ್ದಕ್ಕೂ ನಿನಗೇನು ಮ್ಯಾಲಷ್ಟೇ ಶಾಂತಿ ಕಾಣ್ಬೋದು, ಒಳಗೆ ಶಾಂತಿ ಇಲ್ಲ. ಅದಕ್ಕೇನಂತಾರು? ಅಹಿಂಸಾ ಪಾಲನೆ ಮಾಡು. ಎಲ್ಲಿ ಮಟ್ಟ ಅಹಿಂಸಾ ಪಾಲನೆ ಮಾಡೋಕ್ಕಾಗೋದಿಲ್ಲ ಅಲ್ಲಿವರೆಗೆ ನೀನು ಜೈನ ಅನಿಸ್ಕೊಳ್ಳೋದಿಲ್ಲ, ಅಲ್ಲಿವರೆಗೆ ನೀನು ಉಚ್ಚ ಕುಲ ಅನಿಸ್ಕೊಳ್ಳೋದಿಲ್ಲ, ಅಲ್ಲಿವರೆಗೆ ನಿನಗೆ ಆಚರಣೆ ಬರೋದಿಲ್ಲ, ಅಲ್ಲಿವರೆಗೆ ನೀ ಚಾರಿತ್ರವಾನ ಆಗೋದಿಲ್ಲ, ಅಲ್ಲಿವರೆಗೆ ನಿನಗೆ ಬಿಲ್ಕುಲ್ ಸಮ್ಯಕ್ ದರ್ಶನನೇ ಇರೋದಿಲ್ಲ. ಎಲ್ಲ ನಾಶ ಮಾಡ್ಕೊತೀರಿ ನಾವು. ಅದಕ್ಕೆ ಇಲ್ಲಿ ಏನು ಹೇಳ್ತಾರಂದ್ರೆ ಪ್ರಾಣಿಘಾತ ಆಗಬಾರ್ದು. ಯಾರಿಗಾರ ಪ್ರಾಣಿಘಾತ ಮಾಡ್ತೀರಂದ್ರೆ ನೀನು ಧ್ಯಾನ ಮಾಡೋಕ್ಕೂ ಆಗೋದಿಲ್ಲ. ನನಗೆ ತ್ರಾಸು ಆದರೂ ಚಿಂತೆ ಇಲ್ಲ, ಆ ಜೀವಕ್ಕೆ ತ್ರಾಸ ಆಗಬಾರ್ದು, ಅದಕ್ಕೆ ಒದೆ ಆಗಬಾರ್ದು, ಅದಕ್ಕೆ ನೋವು ಆಗಬಾರ್ದು. ಅದನ್ನ ಚಿಂತನೆ ಮಾಡೋದು, ಬೇರೆ ಚಿಂತನೆ ಮಾಡೋದು ಏನೈತಿ? ಎಲ್ಲ ಜೀವ ಜೀವರಾಶಿಗಳನ್ನು ಚಿಂತನೆ ಮಾಡೋದು. ಭಾವತು ಅಯೋಗ್ಯ ಇರಬಾರ್ದು, ಭಾವತು ಯೋಗ್ಯ ಇರಬೇಕು. ಅಯೋಗ್ಯ ವಿಚಾರ ಮಾಡಬಾರ್ದು, ಕನಿಷ್ಠ ವಿಚಾರ ಮಾಡಬಾರ್ದು. ಯಾರಿಗೂ ಕನಿಷ್ಠ ವಿಚಾರ ಮಾಡಿದ್ರೆ ನಾ ಧರ್ಮಾತ್ಮ ಅಲ್ಲ. ಏನ್ರಿ ನಮ್ಮ ಧ್ಯಾನ ಹೆಂಗಿರಬೇಕು? ಹಾಂ, ಯಾವಾಗಲೂ ಯೋಗ್ಯವಾದಂಥ ಇರಬೇಕು. ನಮ್ಮ ಧ್ಯಾನ ಯಾವಾಗಲೂ ವ್ಯವಹಾರದಿಂದನೇ ಮಾಡ್ರಿ, ನಾವು ಬೇಡ ಅನ್ನಂಗಿಲ್ಲ. ವ್ಯವಹಾರ ಧ್ಯಾನ, ವ್ಯವಹಾರ ನಿಶ್ಚಯ ಅಂಕರು ಎರಡೂ ಇರೋದ. ವ್ಯವಹಾರದಿಂದನೇ ನಿಶ್ಚಯ ಬರೋದು, ನಿಶ್ಚಯ ನ್ಯಾಯದಿಂದ ವ್ಯವಹಾರ ಬರೋಕ್ಕಾಗಲ್ಲ. ಧ್ಯಾನ ಮುದ್ರ ಯಾವಾಗಲೂ ಹೆಂಗಿರ್ಬೇಕು ಅಂತಂದ್ರೆ ಸಹನ ಮಾಡ್ಕೊಳ್ಳೋಂಥ ಶಕ್ತಿ ಇರಬೇಕು. ಹೌದನಿಲ್ಲ? ಈಗ ನೀವೆಲ್ಲ ಗಾಡಿ ಹೊಡಿಬೇಕಾದ್ರೆ ಬ್ರೇಕ್ ಇರ್ತೈತಿಲ್ಲ, ಹಂಗೆ ಹೊಡಿತೀರಲ್ಲ ಗಾಡಿ? ಹಂಗೆ ಹೊಡೀರಿ ನೋಡ್ರಿ ಬೇಕಾರೆ ನಾಳೆ ಹೆಂಗಾಗ್ತೈತಿ. ಹಾಂ, ಬ್ರೇಕ್ ಇದ್ದಾಗ ಏನಾಗ್ತೈತಿ? ಸಂಯಮದ ಬ್ರೇಕ್ ಅಂತ ಹೇಳ್ತಾರೆ. ಹಂಗೆ ಸಂಯಮದ ಬ್ರೇಕ್ ಯಾರ ಕಡೆ ಇರಬೇಕು? ಧ್ಯಾನ ಮಾಡ್ಬೇಕಾದ್ರೆ ಇರಬೇಕು. ಹೆಂಗಿರ್ಬೇಕು? ಹಾಂ, ಅವಾಗ ನಾವು ನಾಡ ಹಂಗೆ ಮಾಡಬೇಕಾದ್ರೆ ನಮಗೆಲ್ಲ ಏನಾಗ್ತೈತಿ? ಹಿಂಸೆ ಆಗೋದಿಲ್ಲ. ಅಹಿಂಸೆ ಪಾಲನೆ ಮಾಡಬೇಕು. ಎಂಥ ಪಾಲನೆ ಮಾಡ್ಬೇಕು ನಾವು? ಅಹಿಂಸೆಯನ್ನು ಎಲ್ಲರೂ ಪಾಲನೆ ಮಾಡಬೇಕು. ಅಹಿಂಸೆಯಿಂದ ನಾವು ನಿವೃತ್ತಿ ಅಂದ್ರೆ ಹೊಂತೀವಿ, ಇಲ್ಲಾಂದ್ರೆ ಹೊಂದಕ್ಕಾಗೋದಿಲ್ಲ, ಪ್ರವೃತ್ತಿ ಒಳಗೇ ಇರ್ತೇವೆ. ಅದಕ್ಕಾಗಿ ನಾವು ಒಳ್ಳೆ ಒಳ್ಳೆಯದನ್ನು ಏನು ಮಾಡ್ಕೊಳ್ಬೇಕು? ಯೋಗದಿಂದನೂ ಕೂಡ ನಾವು ಧ್ಯಾನ ಮಾಡ್ಬೋದು, ಕಷಾಯ ರಹಿತವಾಗಿ ಧ್ಯಾನ ಮಾಡ್ಬೋದು, ಇಂದ್ರಿ ರಹಿತವಾಗಿ ಆಸೆ, ಲೋಭ ಇವನ್ನೆಲ್ಲವನ್ನು ತ್ಯಾಗ ಮಾಡೋದು ಧ್ಯಾನ. ಆಸೆ ಇಟ್ಕೊಂಡು ಮಾಡ್ಕೊಂತ ಕುಂತ್ರೆ ಧ್ಯಾನ ಹತ್ತೈತೇನೆ? ಹತ್ತೋದಿಲ್ಲ. ಯಾವುದೇ ಆಸೆ ಇಟ್ಕೋತೀವಿ ಅದನ್ನಿಲ್ಲ. ಯಾವುದೇ ಥರನೂ ಕೂಡ ಆಸೆ ಇಟ್ಕೊಳ್ಬೇಡ, ಯಾವುದೇ ಥರನೂ ಕೂಡ ಲೋಭ ಇಟ್ಕೋಬೇಡ. ಧ್ಯಾನ ಅಂದ್ರೆ ಧ್ಯಾನ ಅಭ್ಯಾಸ ಮಾಡ್ಬೇಕಂತ ತಿಳಿಸ್ತಾರೆ. ಇನ್ನು ಜಂ ಏಕೆಂದರೆ ಮುನಿ ಮುನಿ ಜನರು ದ್ವಿಯಂಬ ಎರಡು ಪ್ರಕಾರ ಅದನ್ನಿಲ್ಲ. ಮೋಕ್ಷ ಹೇದಂ ಮೋಕ್ಷ ಕಾರಣಗಳನ್ನು ನಿಯಮ ನಿಯಮದಿಂದ ಜಾಣೇ, ಕನ್ನಡದಾಗ ಜಾಣ ಜಾಣ ಅಂತ ಹೇಳ್ತಾರೆ. ಶಾಣಿಕೆಗೆ ಜಾಣ, ಭಾಳ ಶಾಣಿಕೆ ಜಾಣಿಕೆ ಅಂತಾರಲ್ಲ, ಜಾಣ. ಜಾಣ ಅಂದ್ರೆ ಇಲ್ಲಿ ಏನಂತಾರೆ? ಜಾಣೆ ಅಂದ್ರೆ ಏನಂತಾರಲ್ಲ, ಎಲ್ಲ ಕರ್ಮಗಳನ್ನ ಜಾಡ್ಸೋದು, ಎಲ್ಲ ಕರ್ಮಗಳನ್ನ ಜಾಡ್ಸೋದು. ಹೆಂಗೆ ಜಾಡ್ಸೋದು? ಜಾಡು ತಗೊಂಡ, ಧ್ಯಾನ ರೂಪಿ ಅಗ್ನಿ ತಗೊಂಡು ಜಾಡ್ಸೋದು. ಹ್ಞೂ, ಧ್ಯಾನ ರೂಪಿ ಅಗ್ನಿ ತಗೊಂಡು ಏನು ಮಾಡೋದು? ಎಲ್ಲ ಕರ್ಮಗಳನ್ನು ಸುಡೋದು. ಸುಟ್ಟು ಸುಟ್ಟು ವಡಿ ಮಾಡ್ಬೇಕಾದ್ರೆ ಏನು ಮಾಡ್ತಿದ್ದಿ? ಹ್ಞೂ, ಹುರಿತಾಳಂತಕಿ. ಹುರಿಬೇಡ ಏವ, ಹುರಿದ್ರೆ ಸುಟ್ಟು ಹೋದಿತ್ತು. ಹುರಿತಾರನ ಏನು ಮಾಡ್ತಾರ ಅವನು? ಎಣ್ಣೆ ಹಾಕಿ ಕರಿತಾರ ಕರಿತಾರ. ಏನು ವಡಿ ಮಾಡ್ತೀರಿ ರೇವ ನೀವು? ವಡಿ ಮಾಡೋರಿಗೆ ಎಲ್ಲ ಕರಿಯದ ಲಡ್ಡು ಕೊಟ್ಗಿಟ್ರಿ, ಹುರಿದ್ರೆ ಲಡ್ಡು ಆಗೋದಿತ್ತು ಅದು ಎಲ್ಲಾರ. ಹ್ಞೂ ಅದಕ್ಕೆ ಏನು ಮಾಡ್ಬೇಕು? ಹಾಂ, ಬಳ್ಳಿ ತೊಗೊಂಡು ಸ್ವಲ್ಪ ಎಣ್ಣೆ ಹಾಕ್ರಿ, ಅದಕ್ಕೆ ಮುಳುಗ್ಬೇಕು. ಎಲ್ಲರೂ ಇಟ್ಟು ಇಟ್ಟು ಎಣ್ಣೆ ಹಾಕಿ ಲೋಬಿ ಆಗಿದ್ದು ಮತ್ತೆ ಚಾರ್ಜ್ ಅದಕ್ಕೆ ಒಡಿ ಮುಳುಗ್ ಮುಳುಗ್ಬೇಕದು, ಅಷ್ಟು ಎಣ್ಣೆ ಹಾಕ್ಬೇಕು. ಅಂದ್ರೆ ಅದು ಏನಾಕೈತಿ, ಅದು ಕಡ್ಲಿ ಹಿಟ್ಟಿಂದ ಮಾಡಿರ್ತಿಲ್ಲ, ಅದ್ರೇನು ಇದು ಉದ್ದಿನ ಬ್ಯಾಳಿಯಿಂದ ಉದ್ದಿನ ಬ್ಯಾಳಿ ವಡಿ ಮಾಡಕ್ಕೆ ಹೋಗಿರ್ತಿಲ್ಲ, ಅವು ಚೆನ್ನಾಗಿ ಏನು ಮಾಡ್ಬೇಕು ಅದನ್ನು ಹ್ಞೂ ಕರಿಬೇಕು ಅದನ್ನು. ಹಾಂ, ಮ್ಯಾಲ ಕೆಳಗ ಮ್ಯಾಲ ಕೆಳಗ ಕರೆದ ನಂತರ ಏನಾಗ್ತೈತೆ ಅದು? ಹಾಂ, ವಡಿ ಆಗ್ತೈತೆ ಅದೇ. ಹಂಗೆ ಹಾಂ, ಏನು ಕರೆದು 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 ಇದು ಏನು ಹುರಿದು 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 ಹಾಂ ಏನು ಹುರಿಬೇಕು ಅದನ್ನು ಹುರಿ, ಏನು ಕರಿಬೇಕು ಅದನ್ನು ಕರಿ, ಏನು ಮಾಡಬೇಕು ಅದನ್ನು ಮಾಡು. ಉಪ್ಪಿಟ್ಟು ಮಾಡ್ಬೇಕಂದ್ರೆ ಉಪ್ಪಿಟ್ಟು ಮಾಡು, ಅನ್ನ ಮಾಡ್ಬೇಕಂದ್ರೆ ಅನ್ನ ಮಾಡು. ಗಂಜಿ ಗಂಜಿ ಮಾಡಕ್ಕೆ ಬರಲ್ಲ, ಅನ್ನ ಬಸದಾಗ ಗಂಜಿ ಬರ್ತೈತಿ, ಅದನ್ನಿಲ್ಲ. ಹ್ಞೂ, ಏನು ತಿಳಿತು? ಹಾಂ, ಎಲ್ಲ ಮಾಡೋದು. ಹಾಂ, ಇವು ಎಲ್ಲ ಕ್ರಿಯೆಗಳು ಇವೆಲ್ಲ. ಆ ಸಂಸಾರದೊಳಗೆ ಎಷ್ಟು ಮನಸ್ಸಿಟ್ಟು ಕಲಿತೀರಲ್ಲ, ಹಂಗೆ ಧ್ಯಾನದೊಳಗೆ ಏನು ಮಾಡ್ಬೇಕು? ಮನಸ್ಸಿಟ್ಟು ಸ್ಥಿರ ಮಾಡಿ ಮಾಡಬೇಕು. ಏನು ಮಾಡಬೇಕು? ಸಾವಧಾನದಿಂದ. ಏನು ಮಾಡ್ಬೇಕು? ಸಾವಧಾನದಿಂದ ಮಾಡ್ಬೇಕು. ಏನು ಯಾವುದು ನನ್ನ ಬಂದು ಯಾರು ನನ್ನ ತೊಡಬಾರ್ದು, ಯಾರು ನಾನು ಮುಟ್ಟಬಾರ್ದು. ನಾನು ಒಂದು ಅಂತರ್ಮುಹೂರ್ತದೊಳಗೆ ಧ್ಯಾನ ಮಾಡಕತ್ತೀನಿ, ಅಭ್ಯಾಸ ಮಾಡಕತ್ತೀನಿ ಸಾವಧಾನದಿಂದ. ಅದನ್ನಿಲ್ಲ. ಧ್ಯಾನಂ, ಧ್ಯಾನದ ಅಭ್ಯಾಸ. ಏನು ಮಾಡೋದು? ಧ್ಯಾನದ ಅಭ್ಯಾಸವನ್ನು ಯಾರು ಮಾಡಬೇಕು? ಹ್ಞೂ, ನೀವಂದ್ರೆ ಯಾರು? ಶ್ರಾವಕರು, ಶ್ರಾವಕಿಯರು ಎಲ್ಲರೂ ಕೂಡ ಮಾಡಬೇಕು. ಅತಿ ಚಂಚಲವಾದ ಮನಸ್ಸನ್ನು ಒಂದೇ ವಿಷಯದಲ್ಲಿ ಸ್ಥಿರಗೊಳಿಸಿ ಅವನು ಒಂದೇ ಒಂದನ್ನು ಏಕಾಗ್ರತೆ ಮಾಡೋದು, ಒಂದನ್ನು ಕಣ್ಣೆದುರಿಗೆ ಕಾಣಬೇಕು ಕಾಣಬೇಕು. ಅದಕ್ಕೇನಂತಾರೋ? ಹ್ಞೂ, ಧ್ಯಾನ ಅಂತ ಹೇಳ್ತಾರೆ. ಒಮ್ಮೆ ಮಾಡಿರಿ ಇಲ್ಲ? ಮಾಡ್ಯಾರ. ನನ್ನ ಮಗ ಶಾಲೆಗೆ ಹೋದ, ನನ್ನ ಗಂಡ ಅಂಗಡಿಗೆ ಹೋದ, ನಾನು ಇಲ್ಲಿ ಮಾಡಬೇಕು ಅದನ್ನಿಲ್ಲ. ನಿನ್ನ ಮಗ ಅಲ್ಲಿ ಹೋತು, ಇನ್ನೊಂದು ಹುಡುಗಿ ಇಲ್ಲಿ ಹೋತು, ಎರಡ ಅದಾವ ಚಲೋ ಆಗೈತಿ. ಡಜನ್ ಆಗಿದ್ರೆ ಮುಗ್ದ ಹೋಗಿತ್ತು ನಿಮ್ಮ ಕತಿ. ಎರಡನ್ನು ಸಂಭ್ರಸಾಕ ರಗಡಾಗಿರ್ತೈತಿ. ಎರಡು ಮು ಎತ್ತಿನ ಮುಗ್ದಾಣ ಹಾಕಿ ಜಗ್ ಹಿಡ್ದಂಗೆ ಆಗ್ತೈತೆ ಹಂಗೆ. ಅದನ್ನಿಲ್ಲ. ಏನಾರ ಮಾಡಂದ್ರೆ ಈ ಮಗು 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 ಅಂತ. ಬಸ್ತಿಗೆ ಯಾಕೆ ಬಂದಿಲ್ಲ ಮಗು, ಕ್ಲಾಸ್ಗೆ ಯಾಕೆ ಬಂದಿಲ್ಲ ಮಗು, ಆಹಾರದಾನ ಯಾಕೆ ಮಾಡಕ್ಕೆ ಬಂದಿಲ್ಲ ಮಗು. ಅದೆಷ್ಟು ಮಗು ಇರ್ತಿದ್ರು ಮೊದಲು, ಹನ್ನೆರಡು ಹನ್ನೆರಡು ಡಜನ್ ಗಟ್ಟಲೆ ಮಕ್ಕಳು ಇರ್ತಿದ್ವು. ಅಂಥದ್ರಾಗೆಲ್ಲ ಏನು ಮಾಡ್ತಿದ್ರು? ಕುಟ್ಟೋದು, ಬೀಸೋದು. ನಾಳೆ ಡಿಲಿವರಿ ಆಕತ್ರ ಇವತ್ತರ ತನಕ ಕೆಲಸ ಮಾಡ್ತಿದ್ರು. ಇವ್ರದ್ದು ಇನ್ನೊಂದು ತಿಂಗಳು ಡಿಲಿವರಿ ಐತಂದ್ರೆ ಅಲ್ಲಿ ಹಾಸಿಗೆನೇ ಹಿಡ್ದಿರ್ತಾರೆ ಹಿಂಗೆ. ಹಾಂ, ಏನು ತಿಳಿತು? ಹಾಸಿಗೆ ಹಿಡಿಯೋದು. ಹ್ಞೂ, ಇರಲಿ. ಸ್ಥಿರಗೊಳಿಸಿ ಆ ವಿಷಯವನ್ನು ಚಿಂತೆ ಅಂದ್ರೆ ಎಲ್ಲ ಕೆಮಿಕಲ್ ತಿಂದು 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 ಮೈಯಾಗ ಶಕ್ತಿ ಉತ್ತತ್ತಿ ಕೊಬ್ಬರಿ ತಿಂದ್ರೆ ಶಕ್ತಿ ಬರ್ತೈತವ. ನೀವು ಉತ್ತತ್ತಿನೂ ತಿನ್ನಂಗಿಲ್ಲ, ಕೊಬ್ಬರಿನೂ ತಿನ್ನಂಗಿಲ್ಲ. ಅದಕ್ಕೆ ಮೈಯಾಗ ನೀವೆಲ್ಲ ಕುರ್ಕುರಿ ಕುರ್ಕುರಿ ಎಲ್ಲ ಕಾಲೇಜಿನಾಗ ತಿಂದು ಮದುವೆ ಮಾಡ್ಕೊಂಡಂದಾಗ ಶಕ್ತಿ ಬಾ ಅಂದ್ರೆ ಎಲ್ಲಿ ಬರ್ತೈತೆ ಅದು? ಹ್ಞೂ, ಏನು ತಿಳಿತು?
ಉತ್ತಮ ಸಹನ ಏಕಾಗ್ರತ ಚಿತ್ತ ನಿರೋಧ ಧ್ಯಾನಂ. ಇಲ್ಲಿ ಒಂದೇ ವಿಷಯದ ಬಗ್ಗೆ ಚಿಂತನೆ ಮನನ ಮಾಡಲಿಕ್ಕೆ ಧ್ಯಾನ ಅಂತ ಹೇಳ್ತಾರೆ. ಒಂದು ವಸ್ತುವಿನ ಮೇಲೆ ಇತರ ಎಲ್ಲ ಚಿಂತೆಯನ್ನು ಬಿಟ್ಟು ಒಂದೇ ವಿಚಾರ ಕುರಿತು ಚಿಂತಿಸುವುದರಲ್ಲಿ ಮನಸ್ಸಿನ ಪರಿಣಾಮವನ್ನು ತೊಡಗಿಸುವುದು. ಎಲ್ಲವನ್ನು ತ್ಯಾಗ ಮಾಡಿ ಆರಾಮ ಆರ್ತ ಧ್ಯಾನ, ರೌದ್ರ ಧ್ಯಾನ, ಧರ್ಮ ಧ್ಯಾನ, ಶುಕ್ಲ ಧ್ಯಾನ. ಎಷ್ಟದ ಇವು? ಹಾಂ, ಆರ್ತ ಧ್ಯಾನದೊಳಗೆ ನಾಲ್ಕು ಪ್ರಕಾರದವು. ಇಷ್ಟ ಅನಿಷ್ಟ ಸಂಯೋಗಜ ಪೀಡಾ ಚಿಂತನ ನಿಧಾನ ಬಂಧ. ಇವನ್ನೆಲ್ಲ ಆರ್ತಂದ್ರೆ ಬರೀ ದುಃಖ, ದುಃಖದ ವಿಚಾರ ಮಾಡಬೇಡ್ರಿ. ನೀವು ಇಷ್ಟು ದುಃಖ ಮಾಡ್ತೀರಿ ಸಂಸಾರದೊಳಗೆ, ಮತ್ತೊಬ್ಬರನ್ನ ಅಳಿಸ್ತೀರಿ, ಅಷ್ಟು ದುಃಖ ಮಾಡ್ಕೊಂತೀರಿ ನೀವು. ಅಷ್ಟು ಮಾಡ್ಕೊಳ್ಳೋದು ಏನು ಪ್ರಯೋಜನ ಐತಿ? ಮತ್ತೊಬ್ಬರನ್ನ ಕಣ್ಣ ನೀರು ತರಿಸೋದು ಏನೈತಿ? ನಮ್ಮ ಕಣ್ಣ ನೀರು ಬರೋದು ಏನೈತಿ? ನಾವು ಧರ್ಮದಿಂದ ಇದ್ರೆ ಮುಗಿದು ಹೋತು. ದೇವ್ ದೇವ್ರ ದರ್ಶನ ದಿನ ಮಾಡಲ್ಲ, ಎಲ್ಲ ದುಃಖ. ಹ್ಞೂ, ಜಿನೇಂದ್ರ ಭಗ ಜಿನ ಭಗವಂತನ ದರ್ಶನ ಮಾಡಿ ಒಂದೀಟು ದುಃಖ ಬರೋದಿಲ್ಲ. ಆ ಇಲ್ಲಿ ಬಂದಾಗ ದುಃಖ ಬರ್ತೈತೇನ್ರಿ? ಒಳಗೆ ನಾನು ನೋಡಿದ್ರೆ ದುಃಖ ಬರ್ತೈತೇನ್ರಿ? ನಾನು ನೋಡಿದ್ರೆ ಹೆಂಗೆ ಅನಿಸ್ತೈತಿ ನಿಮ್ಗೆ? ಹಾಂ, ಏನು ಮಹಾರಾಜರ ಕಡೆ ಬಂದ್ರೆ ಏನಾರು ಅಂದ್ಗಿಂದರ್ವ ಭಯ ಬರ್ತೈತಿ ಅಂತ ಅವನ್ನೆಲ್ಲ ತಲೆಯಾಗ ತೆಗೆದು ಹಾಕ್ರಿ. ಅದು ನಾ ಏನು ಹುಲಿ ಅಲ್ಲ, ಕರಡಿ ಅಲ್ಲ, ಚಿರತೆ ಅಲ್ಲ, ಸಿಂಹ ಅಲ್ಲ, ಹೌದನಿಲ್ಲ? ಮಹಾರಾಜರು ಯಾರು? ಮುನಿ ಮಹಾರಾಜರು. ಹ್ಞೂ, ಹೆಂಗಿರ್ತಾರೆ ಅವರು? ಶಾಂತವಾಗಿರ್ತಾರೆ. ನೀವು ಹೆಂಗಿರ್ತೀರಿ? ಹ್ಞೂ, ನೀವು ಶಾ ನನ್ನ ಕಡೆ ಬಂದಿಂದ ಶಾಂತ ಆಗಿರ್ತೀರನಿಲ್ಲ? ಹಾಂ ಹಾಂ, ನನ್ನಂಗೆ ಇರಲಿಕ್ಕೆ ಪ್ರಯತ್ನ ಮಾಡ್ತಾಳೆ ಯಾರು? ವಾಗಿ ವಾಗೀಶ್ವರಿ, ಹೌದನಿಲ್ಲ? ಹೌದನಿಲ್ಲ? ಹಾಂ, ನನ್ನಂಗೆ ಇರೋಕೆ ಪ್ರಯತ್ನ ಮಾಡ್ತಾಳೆ ಆಕೆ. ನೀವು ಎಲ್ಲರೂ ಹಂಗೆ ಮಾಡಬೇಕು. ಇಲ್ಲಿ ಬಂದ್ರೆ ಭಗವಾನ್ರಂಗೆ ಕುಂದಿರ್ಬೇಕು. ನಿಮ್ಮನ್ನ ಹಿಂಗೆ ಕುಂತಿದ್ದು ನೋಡಿದ್ರೆ ನಾಲ್ಕು ಮಂದಿ ನಿಂತು ನೋಡ್ಬೇಕು, ಎಷ್ಟು ಚಂದ ಧ್ಯಾನ ಮಾಡ್ತಾರಪ್ಪ ಅಂತೇಳಿ. ನೀವು ಹೆಂಗೆ ಮಾಡ್ತೀರಿ? ನಿಮ್ಗೆ ಗೊತ್ತ, ನಿಮಗೆಲ್ಲ ಗೊತ್ತದ. ಧ್ಯಾನ ಭಾಳ ಅಭ್ಯಾಸ ಮಾಡಬೇಕು. ಮಾಡ್ಕೊತ ಹೋದಾಗ ನಮ್ಗೆ ಉತ್ತಮ ಸಹನನ ಬರ್ತೈತಿ. ಮುಂದಿನ ಹೋದಾಗ ಗೊಜ್ಜರ ರಸಭ ನಾರಾಚ ಸಹನನ, ಹೌದನಿಲ್ಲ? ಈಗ ಈಗಿದ್ದಿದ್ದ ಅಸಂಪ್ರಾತ ಸರಪಾಟಿಕ ಸಹನನ ಈಗ ಎಷ್ಟು ಆಗ್ತೈತಿ ಅಷ್ಟು ಕುಂದ್ರದು. ಹ್ಞೂ, ನಾವು ನೀವೆಲ್ಲ ದಶಲಕ್ಷಣದಾಗ ಸ್ವಲ್ಪ ಧ್ಯಾನ ಮಾಡೋಣಂತ ಮಾಡೋಣ ಬೇಡ, ಮಸ್ತ್ ಧ್ಯಾನ ಮಾಡೋದು. ಹಾಂ, ಹಿಂಗೆ ಕುಂತು ಬಿಡೋದು. ಯಾರು ಬಂದರು ಅಳಗಾಡಬಾರ್ದು. ಹಾಂ, ಹತ್ತಿರ ಬಂದ್ರೆ ನೋಡೋದು, ದೂರ ಇದ್ರೆ ಹ್ಞೂ ಆರ್ತ ರೌದ್ರ ಧ್ಯಾನ ಮಾಡಬಾರ್ದು. ಆರ್ತರು ತ್ಯಾಗ ಮಾಡಬೇಕು, ರೌದ್ರ ತ್ಯಾಗ ಮಾಡಬೇಕು. ಇವೆರಡೂ ಧ್ಯಾನ ಹೋಗದ ಹೊರತು ನಿನಗೆ ಆತ್ಮ ಪವಿತ್ರ ಆಗೋದಿಲ್ಲ. ಆರ್ತ ರೌದ್ರ ಧ್ಯಾನ ಮಂದತ ಮಾಡಬೇಕು. ಸುಮ್ಮನೆ ಆರ್ತ ಆರ್ತ ಎದಕ್ಕೆ ಬೇಕಾಗಿತ್ತದ? ಯಾಕೆ ಮಾಡ್ಬೇಕು ಅದನ್ನು? ನನ್ನ ಕ್ವಾಲಿಟಿ ಒಳಗಿರಲ್ಲ. ಹ್ಞೂ, ನೀವು ಸಮ್ಯಕ್ ದೃಷ್ಟಿ ಅದಿರಿ, ನಾಲ್ಕನೇ ಗುಣಸ್ಥಾನದಾಗದಿರಿ, ನಿಮ್ಮ ಕ್ವಾಲಿಟಿ ಒಳಗೆ ಆರ್ತ ರೌದ್ರ ಧ್ಯಾನ ಎಷ್ಟು ಬೇಕು ಅಷ್ಟೇ ಮಾಡೋದು. ಅದನ್ನೆಲ್ಲ ಏನು ಮಾಡೋದು? ಏ ಸುಮ್ಮನೆ ಬಿಟ್ಬಿಡೋದು. ಅದರಿಂದ ಭಾಳ ನೋವು ಮಾಡ್ಕೊಂತೀರಿ. ಅತಿ ದುಃಖಿ ಆಗಿ ನಮ್ಮ ಧರ್ಮದೊಳಗೆ ದುಃಖಿನ ಆಗ್ಬೇಡ್ರಿ ಅಂತ ಹೇಳ್ತಾರೆ. ಸ್ಪಷ್ಟ ಹೇಳ್ತಾರೆ ತೀರ್ಥಂಕರರು. ಏನಂತ ವಾಣಿ ಹೇಳ್ಯಾರ ಗೊತ್ತದ? ಹ್ಞೂ, ಒಟ್ಟ ಶ್ರಾವಕರು ದುಃಖಿ ಆಗ್ಬಾರ್ದು. ಹ್ಞೂ, ದುಃಖಿ ಆಗ್ಬಾರ್ದು ಅನ್ನೋಕ್ಕೆ ಇಲ್ಲಿ ಲಿಪಿಬದ್ಧ ಮಾಡ್ಯಾರ. ಯಾರು ಮಾಡ್ಯಾರ ಲಿಪಿಬದ್ಧ? ಗಣಧರ ಪರಮೇಷ್ಠಿಗಳು ಮಾಡ್ಯಾರನಿಲ್ಲ? ಹಾಂ, ಅದಕ್ಕೆ ಆರ್ತ ರೌದ್ರ ಧ್ಯಾನ ಬಿಡ್ತೀರೇನು ಹಿಡ್ಕೊಂತೀರಿ? ಆರ್ತ ರೌದ್ರ ಧ್ಯಾನ ಬಿಟ್ರೆ ನಿನಗೆ ಶುಭ ಧ್ಯಾನ ಬರ್ತದೆ ಅಂತ ತಿಳಿಸ್ತಾರೆ. ಇನ್ನು ಧರ್ಮ ಧ್ಯಾನ ಮಾಡ್ಬೇಕಂತ ಹೇಳ್ತಾರೆ. ಎಂಥದ್ದು? ಅಜ್ಞಾ ವಿಚಯ, ಅಪಾಯ ವಿಚಯ ಮುಂದೆ ಬರ್ತಾವೆ. ಇವ್ನು ಮಾಡಬೇಕು, ಶುಕ್ಲ ಧ್ಯಾನ ಮಾಡಬೇಕು. ಅಂದ್ರೆ ನಾಲ್ಕು ಧ್ಯಾನ ಶುಭ ಧ್ಯಾನ, ನಾಲ್ಕು ಧ್ಯಾನ ಅಶುಭ ಧ್ಯಾನ. ನಾಲ್ಕು ಧ್ಯಾನ ಅಶುಭ ಯಾವ? ಹಿಂಸಾನಂದ, ಮನಸಾನಂದ, ಚೌರ್ಯಾನಂದ, ಪರಿಗ್ರಹ. ಇಷ್ಟ ಸೇವೆ, ಅನಿಷ್ಟ ಸೇವೆ, ಇವೆಲ್ಲ ಏನದ ಅಶುಭ ಧ್ಯಾನ. ಅಶುಭ ಧ್ಯಾನ ಎಂದೂ ಮಾಡಬಾರ್ದು. ಮಾಡ್ತೀರಿಲ್ಲ? ಒಟ್ಟ ಮಾಡಬಾರ್ದು. ಇನ್ನು ಯಾವ ಧ್ಯಾನ ಮಾಡಬೇಕು? ಶುಭ ಧ್ಯಾನ, ಧರ್ಮ ಧ್ಯಾನ, ಶುಕ್ಲ ಧ್ಯಾನ, ಇವೆಲ್ಲ ಮಾಡಬೇಕು ಅಂತ. ಶುದ್ಧ ಧ್ಯಾನ, ಹೌದನಿಲ್ಲ? ಶುಭ ಧ್ಯಾನ, ಅಶುಭ ಧ್ಯಾನ, ಶುದ್ಧ ಧ್ಯಾನ. ನೀವು ಯಾವ್ದನ್ನು ಮಾಡಬೇಕು? ಶುಭ. ಧರ್ಮ ಧ್ಯಾನ ಕೂಡ ಶುಭವಾಗಿದೆ, ಶುಕ್ಲ ಧ್ಯಾನ ಶುದ್ಧವಾಗಿದೆ. ಶುಕ್ಲ ಧ್ಯಾನ ಯಾವಾಗಲೂ ಶುದ್ಧ ಇರ್ತೈತಿ, ಶುಕ್ಲ ಧ್ಯಾನ ಯಾವಾಗಲೂ ಅಶುಭ ಇರೋದಿಲ್ಲ, ಶುಕ್ಲ ಧ್ಯಾನ ಯಾವಾಗಲೂ ಶುಭ ಇರೋದಿಲ್ಲ. ಯಾವಾಗಲೂ ಕೂಡ ಅದು ಹೆಂಗಿರ್ತೈತಿ? ಇಚ್ಛಾ ರಹಿತ. ಹೆಂಗ? ಇಚ್ಛಾ ರಹಿತವಾಗಿರ್ತದೆ. ಇನ್ನು.